ಈಗ ನೋಡಿ, ಈಗ ಊಟದ ಟೈಮ್ ಆಜು, ಸುಮಾರು ಒಂದೂವರೆ ಆಜು. ಸೊ ಮತ್ತೆಂತ ತಡ ಮಾಡೋದು, ಒಳ್ಳೆ ಪಟ ಪಟ ಊಟಕ್ಕೆ ಕುತ್ತಿಗಿದ್ಯಾ, ಒಳ್ಳೆ ರೆಡಿನೂ ಇದ್ದು ಅನ್ನನೂ.
ಈಗ ಎಷ್ಟೊತ್ತಿಗೆ ಹಾಕ್ತಿ ತಾಟಿಗೆ ಹಾಕ್ತೇಳಿ ಕಾಯ್ತಿದ್ದು.
kaianna ರೆಡಿ. ಇದ್ರ ಕೈಯಲ್ಲೇ ತಿನ್ನವು, ಅವಾಗೆ ಒಂಥರ ಟೇಸ್ಟು kaianna. ಸಾಕು ಸಾಕು. ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಎಷ್ಟೊಂದು ರೀತಿ ಅಡುಗೆಗಳನ್ನು ದಿಢೀರಾಗಿ ಆಗುವಂಥದ್ದನ್ನು ಮಾಡ್ತೀವಿ. ಥಟ್ ಅಂತ ನಮಗೆ ನೆನಪಿಗೆ ಬರೋದು ಚಿತ್ರಾನ್ನ, ಪುಳಿಯೋಗರೆ ಮತ್ತು ಯಾವುದಾದ್ರೂ ಬಾತು ಈ ಥರ ಎಲ್ಲ ಮಾಡ್ತೀವಿ ಅಲ್ವಾ. ಸೊ kaianna ಅಂತ ಯಾವುದಾದ್ರೂ ಒಂದು ಕೇಳಿದ್ದೀರಾ ಅಥವಾ ಮಾಡಿದ್ದೀರಾ? ಇವತ್ತು ನಮ್ಮ ಅತ್ತೆಯವ್ರು ತೋರಿಸ್ಕೊಡ್ತಾ ಇದ್ದಾರೆ. ತುಂಬಾ ಟೇಸ್ಟಿ ಆಗುತ್ತೆ ಮತ್ತು ತುಂಬ ಬೇಗ ಕೂಡ ಮಾಡ್ಕೊಳ್ಬೋದು. ಸೊ ಎಲ್ಲಾದರೂ ನಾವು ಹೊರಗಡೆ ಹೋಗಿದ್ದೀವಿ, ಬರೋದಕ್ಕೆ ಲೇಟ್ ಆಗುತ್ತೆ ಅಂತ ಆದಾಗೆಲ್ಲ ನಾವು ಪಟ್ನೆ ಇದನ್ನು ರೆಡಿ ಮಾಡ್ಕೊಳ್ಬೋದು. ಎಷ್ಟೋ ಸಾರಿ ಅವರು ಅದನ್ನು ಮಾಡಿಟ್ಬಿಡ್ತಾರೆ. ಸೊ ಹಾಗಾದರೆ ಹೇಗೆ ಮಾಡೋದು ಅಂತ ನೋಡ್ಕೊಳ್ತಾ ಹೋಗೋಣ ಅಲ್ವಾ? ನಮ್ಮ ಭಾಷೆಯಲ್ಲೇ ಮಾತಾಡ್ಬಿಡೋಣ.
ಅಡ್ಡಿಲ್ಲ.
ಹಾಂ ಹಾಂ
ಈಗ ಒಂದು ಎಂಟು ಹತ್ತು ಬೆಳ್ಳುಳ್ಳಿ ಸೊಲ್ಲಿಟ್ಕೊಂಡಿದ್ದೆ, ಅದನ್ನು ಜಜ್ಜಿ ಕೆಳವು ನೋಡಿ, ಜಜ್ಜಿ ಕೆತ್ತಿಂಗೆ.
ಹಾಂ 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 ಚಲೋ ಜಜ್ಜಿ ರೆಡಿ ಮಾಡ್ಕೊಳ್ಳವು ಬೆಳ್ಳುಳ್ಳಿಯ.
ಹ್ಞೂ
ಈಗ ಬೆಳ್ಳುಳ್ಳಿ ಜಪ್ಕೊಂಡು ಆತಲ್ದ?
ಹಾಂ, ಬೆಳ್ಳುಳ್ಳಿ ಜಪ್ಕೊಂಡಾತು.
ಹ್ಞೂ
ಈಗ ಸ್ಟೋ ಹೊತ್ತಿಗೆತ್ತಿ.
ಹ್ಞೂ
ಈಗ
ಹ್ಞೂ ಎಣ್ಣೆ
ಇದಕ್ಕೆ ಒಂದು ನಾಲ್ಕು ಚಮಚದಷ್ಟು ಎಣ್ಣೆ ಹಾಕಿಡು.
ಎಣ್ಣೆ ಹಾಕ್ಕೆಳವು.
ನಾಲ್ಕು ಬೇಡ, ನಾಲ್ಕು ಬೇಡ, ಸ್ವಲ್ಪ ಅಂದಿದ್ದು ಎರಡೇ ಸಾಕು.
ಹಾಂ, ಎರಡು ಚಮಚ ಎಣ್ಣೆ ಹಾಕಿ.
ಹ್ಞೂ, ಕೊಬ್ಬರಿ ಎಣ್ಣೆ ನಿಮಗೆ ಯಾರು ಹಾಂ ಯಾವುದಾದ್ರೂ ಬತ್ತು.
ಕೊಬ್ಬರಿ ಎಣ್ಣೆ ಅಲ್ದ? ಯಾವುದಾದ್ರೂ ಬತ್ತಾ? ಹಾಂ,
ಹ್ಞೂ,
ಕಡೆಗೆ.
ಈಗ ಇದಕ್ಕೆ ಉದ್ದಿನಬೇಳೆ,
ಹಾಂ ಹಾಂ ಫುಲ್ ಒಂದು ಚಮಚನಾ?
ಹಾಂ, ಫುಲ್ ಒಂದು ಚಮಚ ಉದ್ದಿನಬೇಳೆ, ಒಂದು ಅರ್ಧ ಚಮಚ ಸಾಸಿವೆ,
ಹಾಂ ಹಾಂ
ಒಂದು ಚಿಟಿಕೆ ಇಂಗು,
ಹಾಂ ಕಡೆಗೆ.
ಒಣಮೆಣಸು
ಹಾಂ, ಒಣಮೆಣಸು ಎಷ್ಟು ಬೇಕು?
ಒಣಮೆಣಸು ಒಂದು ಐದಾರು ಚೂರು.
ಹಾಂ, ಖಾರ ನಮಗೆ ಎಷ್ಟು ಬೇಕು ಹೇಳಿ ಅಷ್ಟು ಅಲ್ದ?
ಹಾಂ, ಅಷ್ಟು.
ಈ ಹಸಿಮೆಣಸೆಲ್ಲ ಅಂತೂ ಹಾಕೋದಿಲ್ಲ ಅಲ್ದ?
ಇಲ್ಲ, ಎಂಥದ್ದು ಇಲ್ಲ.
ಹಾಂ ಹಾಂ
ಇದು ಕರ್ಬೇವಿನ ಸೊಪ್ಪು, ಅದೆಲ್ಲ ನಿಂಗೆ ಪರಿಮಳಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕಿಳೋದು.
ಹ್ಞೂ ಹ್ಞೂ
ಇದು ಸ್ವಲ್ಪ ಹುರಿದು ಬಪ್ಪ ತಕ್ಕವ ಹುರ್ಕೊಳ್ಳೋದು ಇದು.
ಹುರ್ಕೊಳ್ಳೋ. ಹಾಂ ಹ್ಞೂ ಸ್ವಲ್ಪ ಗರಿ ಗರಿ ಆಗೋದಾ?
ಹೌದು, ಒಣಮೆಣಸು ಎಲ್ಲ ಗರಿ ಗರಿ ಆಗವು.
ಹಾಂ, ರಶಿ ಬೇಗ ಮಾಡ್ಕೊಳ್ಳಕ್ಕು ಇದನ್ನ.
ಈಗ ಸ್ವಲ್ಪ ಹುರ್ಕೊಂಡಾದ್ಮೇಲೆ ಬೆಳ್ಳುಳ್ಳಿ ಹಾಕ್కేಳವಲ್ದ?
ಹಾಂ, ಒಣಮೆಣಸು ಸ್ವಲ್ಪ ಹುರ್ಕೊಂಡಾದ್ಮೇಲೆ ಈಗ ಬೆಳ್ಳುಳ್ಳಿ ಹಾಕವು.
ಹಾಂ ಹಾಂ
ಬೆಳ್ಳುಳ್ಳಿನೂ ಸ್ವಲ್ಪ ಹುರಿಯವು, ಸ್ವಲ್ಪ ಕೆಂಪಪ್ಪಾಗಿ.
ಹಾಂ ಹಾಂ. ನೋಡಿ, ಈ ಅನ್ನಕ್ಕೆ ಎಂಥದು ಬೇಡ ಅಂದರೆ ಉಳ್ಳಾಗಡ್ಡೆ ಮತ್ತು ಟೊಮೆಟೊ, ಹಸಿಮೆಣಸು ಎಂಥದು ಬೇಕೋಳಿಲ್ಲ, ಪಟ್ನೆ ಮಾಡ್ಕೊಳ್ಳಕ್ಕೂ ಮತ್ತು ರಾಶಿ ಚಲೋನೂ ಆಗ್ತು.
ಈಗ ಬೆ ಹೊರತು ಸ್ವಲ್ಪ ನೋಡಿ, ಈಗ ಉದ್ದಿನಬೇಳೆ ಎಲ್ಲ ಕೆಂಪಾಗ್ತು ಸ್ವಲ್ಪ.
ಹಾಂ ಹಾಂ ಅರಿಶಿನ ಹಾಕ್ಕೆಳವು.
ಈಗ ಇದಕ್ಕೆ ಒಂಚೂರು ಅರಿಶಿನ ಹಾಕು. ಹ್ಞೂ, ಅಂದರೆ ಅನ್ನಕ್ಕೆ ಕಲಸ ತಕ್ಕ ಚಲೋ ಕಲರ್ ಬರ್ತದೆ.
ಹ್ಞೂ ಹಾಂ ಹಾಂ, ರುಚಿನೂ
ಹ್ಞೂ
ಚಲೋ ಮಾಡಿ ಮಿಕ್ಸ್ ಮಾಡ್ಕೇಳವು.
ಹ್ಞೂ ಈಗ ಸಾಕು, ಈಗ ಆರಿಸ್ಬಿಡ್ತೀವಿ.
ಹಾಂ, ಸ್ಟಾಪ್ ಮಾಡ್ಕೊಬಿಟ್ರೆ ಅದೀಗ.
ಈಗ ಇದ್ರ ಕೆಳಗೆ ಇಳಿಸಿಟ್ಕತ್ತಿ.
ಹಾಂ, ಸ್ವಲ್ಪ ತಣಿ ಅವ ಅದು.
ಅದ್ರಾಗ ಇಲ್ಲದ್ರೆ ಅದು ಕಲ್ಸಲ್ಲಿ ಕೈ ಸುಟ್ಟು ಹನಿ ತ ಒಗ್ಗರಣೆ ಹನಿ ತಣಿಯವು, ಹನಿ ತಣುತ್ತು.
ಹಾಂ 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 ಹಾಂ. ಗರಿ ಗರಿ ಒಳ್ಳೆ ಮೆಣಸು ಇದೆಲ್ಲವ.
ಹಾಂ, ಇದೆ.
ಹಾಂ, ನೋಡಿ.
ಹ್ಞೂ,
ಹ್ಞೂ, ಇದೆಂತ ಪೌಡ್ರು?
ಅದು ಮ್ಯಾಂಗೋ ಪೌಡ್ರು, ಇದನ್ನು ಹಾಕವು.
ಹಾಂ ಹಾಂ
ಅದಿಲ್ಲಿ ಮ್ಯಾಂಗೋ ಪೌಡ್ರು ಸಿಗದಿದ್ದವು ಲಿಂಬು ಹಾಕಿದ್ರು ಆಗ್ತದೆ ಹುಳಿಗೆ.
ಹಾಂ. ಹ್ಞೂ, ವಾಟೆ ಪೌಡ್ರು ಯಾವುದಾದ್ರೂ ಆಗ್ತವಲ್ದ, ಹಾಕವ ಇದನ್ನ?
ಹಾಂ, ವಾಟೆ ಪೌಡ್ರು ಹಾಂ ಅದನ್ನ ಹಾಕಿ ಇದಕ್ಕೆ ಉಪ್ಪು ಹಾಕವು.
ಹಾಂ.
ನಮ್ಗೆ ಎಷ್ಟು ಅನ್ನಿದ್ದ ಅದಕ್ಕೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು.
ಹ್ಞೂ ಹ್ಞೂ. ಎಷ್ಟು ಬೇಗ ಆಗ್ತು ಇದು, ಅಂಥದ್ದು ಕಷ್ಟನೂ ಇಲ್ಲ ಮಾಡಲು.
ಮಾಡಲೆಲ್ಲ ಕಷ್ಟಿಲ್ಲ, ತಿಂಬ್ಳು ರುಚಿ.
ಹಾಂ
ಈಗ ನೋಡಿದೆ, ಇದನ್ನೆಲ್ಲ ಹಿಂಗೆ ನುರ್ಕ.
ಹಾಂ, ಕೈಯಲ್ಲೇ ನುರ್ಕೊಳ್ಳವಲ್ದ?
ಹಾಂ, ಅದಕ್ಕೆ ಕೈಯನ್ನು ಹೇಳೋದು ಇದು.
ಹಾಂ ಹಾಂ,
ಕರ್ಬೇವಿನ ಸೊಪ್ಪು ಸಹಿತ ಇದೆ.
ಎಲ್ಲದೂ ಪುಡಿ ಪುಡಿ ಆಗ್ತು ಒಳ್ಳೆ.
ಹ್ಞೂ,
ಹಾಂ
ಇದು ಅನ್ನ ಸ್ವಲ್ಪ ಉದುರು ಉದುರಿ ಇರವು.
ಹಾಂ.
ಹ್ಞೂ, ಉದುರು ಉದುರಿದ್ದ ಅನ್ನ ಹಿಂಗೆ ಹಾಕ್ಕೊಂಡು.
ಹ್ಞೂ. ನೋಡಿ, ಎಂಥದ್ದು ಜಾಸ್ತಿ ಮಸಾಲೆ ಇದು ಎಂಥದ್ದು ಇಲ್ಲ, ಆದ್ರೆ ಕರ್ರೆ ಹೋಗ್ಲು ಹತ್ತಿರ ಅಶಿನೇ ಚಲೋ ಆಗ್ತು ಈ ಅನ್ನ. ಈಗ ಇದ್ರ ಕೈಯಲ್ಲೇ ಕಲಸವಲ್ದ, ಬಿಸಿ ಇದ್ದನ ಅನ್ನ ಹೆಚ್ಚಾಗಿ.
ಹ್ಞೂ, ಅನ್ನ ಸ್ವಲ್ಪ
ಹ್ಮ್.
ಅನ್ನನ್ನು ತಣಿಯವು,
ಹಾ,
ತಣದ್ರೆ ಬೇಗ ಬೇಗ ಕಲಸಲಾಗ್ತದೆ ಅಷ್ಟೇ.
ರಾಶಿ ತಣಿಯೋಳಲ್ಲ.
ಅದೇ ಅದೇ ನಾವು ಕಲಸುವಷ್ಟು ಕೈ ಹಾಕಿ ಕಲಸುವಷ್ಟು ತಣದ್ರೆ ಸಾಕು.
ಹ್ಮ್ ಹ್ಮ್ ಹ್ಮ್.
ನೋಡಿ, ಕಲಸ್ಕೊಂಡ್ರೆ ಹೆಂಗೆ ಚಿತ್ರಾನ್ನದ ಕಲರ್ ಬಂತು. ಚಿತ್ರಾನ್ನ ಅಲ್ಲ
ಚಿತ್ರಾನ್ನ ಅಲ್ಲ, ಪುಳಿಯೋಗರೆ ಅಲ್ಲ, ಬಾತಲ್ಲ ಯಾವುದು.
ಯಾವುದೋ ಹಿಂಗೆ ಚೂರು ಚೂರಿದ್ರೆ
ಹಾ, ಮೆಣಸೆಲ್ಲ ಅದರಲ್ಲೇ ನುರ್ಕ ಬಿಡವು.
ಹೌದು ನುಡ್ಕೊಬಿಡು. ಅಂದ್ರೆ ಅದು ಹನಿ ಖಾರ ಆಗ್ತಲ್ಲಿ, ಹಾಗಾಗಿ ಟೇಸ್ಟ್ ಬರ್ತು.
ಹ್ಮ್. ಹಾ ಹಾ.
ಎಲ್ಲ ಎಲ್ಲ ಚಲೋ ಮಾಡಿ ಕಲ್ಸ್ಕೊಬಿಟ್ರೆ ಆಯ್ತು.
ಹ್ಮ್ ಹ್ಮ್ ಹ್ಮ್
ಇದ್ರ ಮಾಡಿಬಿಟ್ರೆ ನನ್ನ ಮಗ ಸೊಸೆ ಎಲ್ಲವ ತಂಗೆ ಕೊಡು ತಂಗೆ ಕೊಡು ಹೇಳಿ ನಾ ಉಂಬ್ಳೆ ಮಾಡ್ಕೊಂಡ್ರೆ ಇವು ತಂಗಳೇ ತಗೊಂಡು ಖರ್ಚು ಮಾಡ್ಬಿಡ್ತಾ.
ಹ್ಮ್.
ಎಂತಕ್ಕೆ ಸ್ವಲ್ಪ ಮಾಡಿದ್ದ ಕೇಳ್ತಾ.
ಅಷ್ಟು ಚಲೋ ಆಗ್ತದು.
ಈಗ ನೋಡಿ ಕೈ ಅನ್ನ ರೆಡಿ ಆಜು. ಅದನ್ನ ಈಗ ಒಂದು ಪ್ಲೇಟಿಗೆ ಹಾಕ್ತಾ ಇದ್ರು. ಒಂದ್ಸರಿ ನಿಂಗ ಇದ್ರನ್ನ ಮಾಡಿ ನೋಡಿ, ಕರೆಗಳು ಹೇಳ್ತಾ ಇದ್ದಿ ರಾಶಿನೇ ಚಲೋ ಆಗ್ತು. ಆ ಸೊ ಒಂದ್ಸರಿ ಮಾಡಿ ತಿಂದ್ ನೋಡಿದ್ರೆ ಗೊತ್ತಾಗದೆಂತ್ರು.
ಹಾಕ್ತಾ ಇದ್ದೀನಿ ನೋಡಿ.
ಹಾ, ಇದೇ ಕೈ ಅನ್ನ.
ನಿಜವಾಗಿ ಹೇಳವಂದ್ರೆ ನನ್ನ ಮಗ ಅನ್ನನೇ ಊಟ ಮಾಡ್ತೀನಿ, ಇದ್ರ ಮಾಡಿದ್ರೆ ಅಯ್ಯ ಅಯ್ಯ ಇನ್ನೊಂದು ಸ್ವಲ್ಪ ಹಾಕು, ಅಯ್ಯ ಇನ್ನೊಂದು ಸ್ವಲ್ಪ ಹಾಕೊಳ್ತಾ.
ಇದೊಂದು ಅಡ್ಡಿಲ್ಲ, ರಾಶಿ ಚಲೋ ಆಗ್ತು. ಒಂದ್ಸರಿ ನೋಡೋಣ ಹೆಂಗಿದ್ದೋಳಿ.
ಹ್ಞೂ
ಚಮಚ ಒಳ್ಳೆ ಬೆಳ್ಳುಳ್ಳಿ ಹಾಕಿದ್ದಕ್ಕೆ ಘಮ ಚಲೋ ಇತ್ತು. ಹ್ಮ್, ಭಾರಿ ಮಸ್ತ್ ಅದು, ಸೂಪರ್. ಈಗ ನೋಡಿ, ಈಗ ಊಟದ ಟೈಮ್ ಆಜು, ಸುಮಾರು ಒಂದೂವರೆ ಆಜು. ಸೊ ಮತ್ತೆಂತ ತಡ ಮಾಡೋದು, ಒಳ್ಳೆ ಪಟ ಪಟ ಊಟಕ್ಕೆ ಕುತ್ತಿಗಿದ್ಯಾ. ಒಳ್ಳೆ ರೆಡಿನೂ ಇದ್ದು ಅನ್ನನೂ.
ಈಗ ಎಷ್ಟೊತ್ತಿಗೆ ಹಾಕ್ತಿ ತಾಟಿಗೆ ಹಾಕ್ತೇಳಿ ಕಾಯ್ತಿದ್ದು.
ಕೈಯನ್ನ ರೆಡಿ. ಇದ್ರ ಕೈಯಲ್ಲೇ ತಿನ್ನವು, ಅವಾಗೆ ಒಂಥರ ಟೇಸ್ಟು ಕೈಯನ್ನ. ಸಾಕು ಸಾಕು. ನೋಡಿ ಊಟ ಮಾಡ್ತಾ ಇದ್ಯಾ, ನಿಂಗಳು ಒಂದ್ಸರಿ ಮಾಡಿ ನೋಡಿ. ಮತ್ತೆ ಇವತ್ತಿನ ಈ ಕೈಯನ್ನ ನಿಗಕ್ಕೆ ಎಲ್ರಿಗೂ ಇಷ್ಟ ಆಜೋಳು ಅನ್ಕತಿ. ಹ್ಮ್, ಭಾರಿ ಮಸ್ತ್ ಅದು. ಮತ್ತೆ ವಿಡಿಯೋ ಇಷ್ಟ ಆಗಿ ಮತ್ತೆ ನಿಂಗ ಮಾಡಿದ್ದಿದ್ರೆ ಹೇಗೆ ಬಂದಿತ್ತು ಹೇಳೋದ್ನು ಆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ದಿನ ಆಯ್ ಕೂಡ ಇನ್ನೊಂದು ಅಡುಗೆ ಸಂತಿ ಬರ್ತಿ. Bye bye, thank you for watching.